ಕಡಬ ತಾಲೂಕಿನ ಕುಂತೂರು ಪ್ರಾಥಮಿಕ ಶಾಲೆಯ ಕಟ್ಟಡ ಕುಸಿತದ ಬೆನ್ನಲ್ಲೇ ಜಿಲ್ಲೆಯಲ್ಲಿ ಹಲವು ಶಾಲೆಗಳ ಕುಸಿತದ ಭೀತಿ ಎದುರಾಗಿದೆ. 75 ವರ್ಷ 100 ವರ್ಷ ಕಳೆದಿರುವ ಸರ್ಕಾರಿ ಶಾಲೆಗಳೇ ಜಿಲ್ಲೆಯಲ್ಲಿ ಹೆಚ್ಚಾಗಿದ್ದು ಬಹುತೇಕ ಎಲ್ಲವೂ ಶಿಥಿಲಾವಸ್ಥೆ ತಲುಪಿವೆ. ಅದರಲ್ಲೂ ಖಾಸಗಿ ಶಾಲೆಗಳು ಇಲ್ಲದ ಗ್ರಾಮೀಣ ಪ್ರದೇಶದಲ್ಲೇ ಈ ಶಾಲೆಗಳು ಇವೆ ಅನ್ನೋದೇ ಆತಂಕಕ್ಕೆ ಕಾರಣವಾಗಿದೆ.
ಭಯದಲ್ಲೇ ಶಿಕ್ಷಣ ಪಡೆಯುತ್ತಿದ್ದಾರೆ ಸರ್ಕಾರಿ ಶಾಲಾ ಮಕ್ಕಳು. ಶಿಥಿಲಗೊಂಡ ಸರ್ಕಾರಿ ಶಾಲೆಗಳಿಗೆ ಬೇಕಿದೆ ಕಾಯಕಲ್ಪ. ಸರ್ಕಾರಿ ಶಾಲೆಯ ದುರಸ್ತಿಗೆ ಅನುದಾನದ ಕೊರತೆಯ ಆರೋಪ. ಹೀಗೆ ಚಾವಣಿ ಸಮೇತ ಕುಸಿದು ಬಿದ್ದಿರೋ ಕುಂತೂರು ಸರ್ಕಾರಿ ಶಾಲೆಯ ಕಟ್ಟಡ ಅದೆಷ್ಟು ಶಿಥಿಲವಾಗಿತ್ತು ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಈ ಶಾಲೆ ಕುಸಿತದ ವೇಳೆ ಅದೃಷ್ಟವಶಾತ್ ಮಕ್ಕಳು ಶಾಲೆಯ ಹೊರಗಿದ್ದ ಕಾರಣ ದೊಡ್ಡ ದುರಂತ ತಪ್ಪಿ ಹೋಗಿದೆ. ಇನ್ನು ಈ ದುರ್ಘಟನೆ ಹಿನ್ನೆಲೆಯಲ್ಲಿ ಶಾಲಾ ಮುಖ್ಯ ಶಿಕ್ಷಕ ಹಾಗೂ ಇಂಜಿನಿಯರ್ ಇಬ್ಬರನ್ನು ಸರ್ಕಾರ ಅಮಾನತು ಮಾಡಿದೆ. ಆದರೆ ಈ ಶಾಲೆ ಮಾತ್ರವಲ್ಲದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹುತೇಕ ಸರ್ಕಾರಿ ಶಾಲೆಗಳು ಕೂಡ ಶಿಥಿಲಾವಸ್ಥೆ ತಲುಪಿದ್ದು ಯಾವಾಗ ಬೇಕಾದರೂ ಕುಸಿಯುವ ಆತಂಕದಲ್ಲಿದೆ. ವಿಪರ್ಯಾಸ ಅಂದ್ರೆ ಸರ್ಕಾರ ಈ ಶಾಲೆಗಳ ದುರಸ್ತಿಗೆ ಅನುದಾನ ನೀಡ್ತಾ ಇಲ್ಲ ಅಂತ ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ ಆರೋಪಿಸಿದ್ದಾರೆ.
ನಾವು ಮೊನ್ನೆ ಮೊನ್ನೆ ರಿಪೇರಿಗೆ ಕೂಡ ಬಂದಾಗ ಸರ್ಕಾರದಲ್ಲಿ ಒಮ್ಮೆ 1 ಲಕ್ಷ ಕೋಟಿ 60,000 ಒಂದು ಕ್ರಿಯೋಜನೆ ಮಾಡಲಿಕ್ಕೆ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ರಿಪೇರಿಗೆ ಅಂತ ಹೇಳಿದರು. ಆ ನಂತರ ಸರ್ಕಾರದಲ್ಲಿ ಹಣ ಇಲ್ಲ ಅಂತೇಳಿ 50 ಲಕ್ಷಕ್ಕೆ ಅದನ್ನು ಕ್ರಿಯೋಜನೆ ಮಾಡಿ ಅಂತ ಹೇಳಿದರು. ಹೀಗೆ ಮಾಡಿದರೆ ನಮ್ಮಲ್ಲಿ ಹೇಗೆ ಅಭಿವೃದ್ಧಿ, ಈ ಶಾಲೆಗಳನ್ನು ಹೇಗೆ ರಿಪೇರಿ ಮಾಡಿಸುವಂಥದ್ದು? 1 ಕೋಟಿ 60ರಲ್ಲಿ ವಾಪಸ್ ಇಲ್ಲಿ 50ಕ್ಕೆ ಮಾಡಿದರು. ಆದ ಕಾರಣ ನಮಗೆ ರಿಪೇರಿಗೆ ಕೂಡ ಅನುದಾನ ಬಂದಿಲ್ಲ. ಈಗಾಗಲೇ ಹೊಸ ಕಟ್ಟಡವನ್ನೇ ನಾವು ಕೇಳ್ತಿದ್ದೇವೆ, ನಮಗೆ ರಿಪೇರಿಗೆ ದುಡ್ಡು ಬೇಡ, ಹೊಸ ಕಟ್ಟಡಗಳನ್ನು ಯಾವೆಲ್ಲ ಹಳೆ ಕಟ್ಟಡವನ್ನು ಕೂಡಲೇ ಡೆಮಾಲಿಷ್ ಮಾಡಿ ಅದನ್ನೆಲ್ಲ ಹೊಸ ಕಟ್ಟಡಕ್ಕೆ ನಮಗೆ ಅನುದಾನ ಮಂಜೂರು ಮಾಡಬೇಕೆಂದು ಸರ್ಕಾರದ ಗಮನಕ್ಕೆ ತಂದು ಆಗ್ರಹ ಮಾಡ್ತಿದ್ದೇನೆ.
ಇದು ಸುಳ್ಯ ಶಾಸಕರು ತಮ್ಮ ಕ್ಷೇತ್ರದಲ್ಲಿನ ಶಾಲೆಗಳ ದುಸ್ಥಿತಿ ಹಾಗೂ ಸರ್ಕಾರದ ನಿರ್ಲಕ್ಷ್ಯದ ಬಗ್ಗೆ ಹೇಳ್ತಾ ಇರೋ ಮಾತು. ಆದರೆ ಪುತ್ತೂರಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರೋ ಶಾಲೆಯೊಂದರ ಸ್ಥಿತಿ ಹೇಗಿದೆ ಅಂತ ನೀವೇ ನೋಡಿ.
ಹೌದು, ಇದು ಪುತ್ತೂರಿನ ರಾಗಿಕುಮೇರ್ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡದ ಸದ್ಯದ ಸ್ಥಿತಿ. ಪುತ್ತೂರು ನಗರದ ಹೊರವಲಯದಲ್ಲಿರೋ ಈ ಸರ್ಕಾರಿ ಶಾಲೆ ಈಗಲೋ ಆಗಲೋ ಬೀಳುವ ಸ್ಥಿತಿಯಲ್ಲಿದೆ ಅನ್ನೋದನ್ನ ತಳ್ಳಿ ಹಾಕುವಂತಿಲ್ಲ. ದುರಸ್ತಿ ಮಾಡದಷ್ಟು ಶಿಥಿಲಾವಸ್ಥೆ ತಲುಪಿರುವ ಈ ಶಾಲೆಗೆ ಹೊಸ ಕಟ್ಟಡ ನಿರ್ಮಾಣದ ಬಗ್ಗೆ ಸರ್ಕಾರದ ಯಾವುದೇ ಪ್ರಸ್ತಾವ ಇಲ್ಲ. ಕೇವಲ ಈ ಶಾಲೆ ಮಾತ್ರವಲ್ಲದೆ ಜಿಲ್ಲೆಯಲ್ಲಿ ಇನ್ನೂ ಅನೇಕ ಸರ್ಕಾರಿ ಶಾಲೆಗಳು ಈ ಸ್ಥಿತಿಯಲ್ಲಿದ್ದು ಸರ್ಕಾರದಿಂದ ಕಾಯಕಲ್ಪದ ನಿರೀಕ್ಷೆಯಲ್ಲಿದೆ.
ಇದು ನಮ್ಮ ಬಪ್ಪಲಿಗೆ ರಾಗಿ ಕುಮೇರಿ ಶಾಲೆ. ಇದರಲ್ಲಿ ನಾವು ಕಲ್ತಂಥ ವಿದ್ಯಾರ್ಥಿಗಳು 1ರಿಂದ 7ನೇ ತರಗತಿ ತನಕ ಉತ್ತಮ ರೀತಿಯಲ್ಲಿ ನಡೀತಾ ಇತ್ತು ಆ ಒಂದು ಸಮಯದಲ್ಲಿ. ಈಗ ಇದೊಂದು ಇವತ್ತ ನಾಳೆ ಬೀಳುವ ಸ್ಥಿತಿಯಲ್ಲಿದೆ. ಈ ಒಂದು ಅನಾಥ ಬಡವ ಮಕ್ಕಳು ಬರುವಂಥ, ಬಡವರು ಬರುವಂಥ ಈ ಶಾಲೆ ಮುಂದಿನ ಇದರಲ್ಲಿ ಇಂಥ ಒಂದು ಕಟ್ಟಡವನ್ನು ತೆರವುಗೊಳಿಸಿ ಒಂದು ಸುಸಜ್ಜಿತವಾದಂಥ ಕಟ್ಟಡವನ್ನು ನಿರ್ಮಿಸಿಕೊಡ್ಬೇಕು.
ದುಸ್ಥಿತಿಯಲ್ಲಿರುವ ಕಟ್ಟಡವನ್ನು ತೆರವುಗೊಳಿಸಿ ಹೊಸ ಕಟ್ಟಡ ನಿರ್ಮಿಸಿಕೊಡಬೇಕು ಅಂತ ಬಹುತೇಕ ಶಾಲೆಗಳಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗಿದೆ. ಆದರೆ ಹೊಸ ಕಟ್ಟಡ ನಿರ್ಮಿಸುವ ಬದಲು ಶಾಲಾ ಕಟ್ಟಡಗಳ ತಾತ್ಕಾಲಿಕ ದುರಸ್ತಿಯನ್ನಷ್ಟೇ ಸರ್ಕಾರ ಕೈಗೆತ್ತಿಕೊಂಡಿದೆ. ಕುಂತೂರಿನಲ್ಲಿ ನಡೆದ ಅವಘಡದ ಬಳಿಕ ಎಚ್ಚೆತ್ತುಕೊಂಡಿರುವ ಶಿಕ್ಷಣ ಇಲಾಖೆ ಶಿಥಿಲಗೊಂಡ ಶಾಲಾ ಕಟ್ಟಡದಲ್ಲಿ ಮಕ್ಕಳಿಗೆ ಪಾಠ ಮಾಡದಂತೆ ಸೂಚನೆ ನೀಡಿದೆ. ಅಗತ್ಯ ಬಿದ್ದಲ್ಲಿ ಶಿಥಿಲಗೊಂಡ ಕಟ್ಟಡವನ್ನು ನೆಲಸಮ ಮಾಡುವ ಯೋಜನೆ ಕೂಡ ಹಾಕಿಕೊಂಡಿದೆ.
ಶಿಥಿಲಗೊಂಡಿರುವ ಕಟ್ಟಡಗಳಲ್ಲಿ ಮಕ್ಕಳನ್ನು ಕೂರಿಸಬಾರ್ದು, ಅದನ್ನು ಬೀಗ ಹಾಕಬೇಕು, ಅಲ್ಲಿ ಒಂದಿಷ್ಟು ಟೇಪ್ ಕಟ್ಟಿ ಅಲ್ಲಿ ಮಕ್ಕಳ ಹತ್ರ ಹೋಗದಂತೆ ಮಾಡಿದ್ವಿ. ಸೊ ಆ ಮಗ ಕೆಲವು ಕೊಠಡಿಗಳನ್ನ ನಾವು ಡಿಸ್ಪ್ಯಾಂಡ್ ಮಾಡ್ತಾಯಿದ್ವಿ ಮತ್ತು ನೆಲಸಮ ಮಾಡ್ತಾಯಿದ್ವಿ. ನಂತರ ಅಗತ್ಯಕ್ಕೆ ಅನುಗುಣವಾಗಿ ನಮಗೆ ಕೊಠಡಿಗಳು ಬಂದಾಗ ನಾವು ಕೊಠಡಿಗಳನ್ನ ಕೊಡಲಿಕ್ಕೆ ಅವರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಸೊ ಎಲ್ಲಿ ಶಿಥಿಲಗೊಂಡಿದೆ ಅಲ್ಲಿ ನಾವು ಮಕ್ಕಳು ಕೂರಿಸ್ತಾ ಇಲ್ಲ.
ಒಂದು ಕಡೆ ಸರ್ಕಾರಿ ಶಾಲೆಯ ಅಭಿವೃದ್ಧಿ, ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಶಿಕ್ಷಣ ಅಂತ ಸರ್ಕಾರ ಹೇಳ್ತಾ ಇದೆ. ಆದರೆ ಮಕ್ಕಳು ಶಿಕ್ಷಣ ಕಲಿಯಲು ಉತ್ತಮ ವಾತಾವರಣ ನಿರ್ಮಾಣ ಮಾಡಲು ಆದ್ಯತೆ ನೀಡಿಲ್ಲ. ಕುಸಿದ ಕುಂತೂರು ಶಾಲೆಯನ್ನ ಗಮನದಲ್ಲಿಟ್ಟು ಸರ್ಕಾರ ಇನ್ನಾದ್ರೂ ಶಿಥಿಲಗೊಂಡ ಶಾಲೆಗಳಿಗೆ ಹೊಸ ಕಟ್ಟಡ ನೀಡಲಿ ಅನ್ನೋದು ಸಾರ್ವಜನಿಕರ ಆಗ್ರಹವಾಗಿದೆ. Sharath Puttur, Namma Kudla news 24x7.